ಇಲ್ಲ, ಇನ್ನೂ ಎಷ್ಟು ದೂರ?
ಇನ್ನು ಸ್ವಲ್ಪ ದೂರ ಕಣೆ.
ಅಲ್ಲಿಂದ ನಡ್ಸ್ಕೊಂತ ಹಿಂಗ ಹೇಳ್ಕೊಂಡ್ ಬರಕತ್ತಿದ್ದಿ ನೀನ.
ಇನ್ನು ಸ್ವಲ್ಪ ದೂರ ಬಂದೇ ಬಿಟ್ವಿ.
ಬಂದೀವಿ ಬಂದೀವಿ ಅಂತ ಕರ್ ಹೇಳಿ ನಡ್ದು ನಡ್ದು ನಂಗೆ ಕಾಲ ಆಗ್ತವ.
ಆಗೋಯ್ತು ನೋಡಿ, ಇನ್ನು ಹತ್ರ ಬಂದೇ ಬಿಟ್ವಿ.
ಹೌದಾ? ನಿಮ್ಮ ಹುಡುಗ ನೋಡಾಕ ಹೆಂಗದಾನ?
ಹಾಂ, ರಾಜ್ಕುಮಾರ್ ಥರ ಇದ್ದಾನ.
ಐ, ಹೌದಾ?
ಹ್ಞೂ ಹ್ಞೂ
ಪಿಕ್ಚರ್ನಾಗ ಇರ್ತಾನ ರಾಜ್ಕುಮಾರ್ ಹಂಗದಾನ?
ಅವ್ರಕ್ಕಿಂತ ಚಂದ ಇದ್ದಾನ.
ವಾ, ಚಲೋ ಆತ್ ಬಿಡು.
ನೀನು ನೋಡೇ ಇಲ್ಲಲ್ವಾ? ಇವತ್ತು ತೋರಿಸ್ತೀನಿ ನೋಡಿ ಹೆಂಗಿದ್ದಾನೆ ಅಂತ.
ನಮ್ಮ ಅಣ್ಣಿನ ಕೇಳಿದ್ದೆ ನಿನ್ನ ಹುಡುಗ ತೋರಿಸಂತ ಕೇಳಿ ಹೇಳಿ ನಾಳೆ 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 ಅನ್ಕೊಂತ ಇವತ್ತು ಕರ್ಕೊಂಬಂದು.
ನೀನು ಶಾಕ್ ಆಗಬಾರ್ದು ಮತ್ತೆ.
ಅಯ್ಯೋ, ನಾ ಯಾಕೆ ಶಾಕ್ ಆಗ್ಲಿ? ಚಂದ ಅದಾನ ಅಂತಂದಿಲ್ಲ, ನೋಡ್ತೀನಿ.
ಪಳ ಪಳ ಅಂತ ಹೊಳಿತಾ ಇರ್ತಾನೆ ಗೊತ್ತಾ?
ಹೌದಾ?
ಹ್ಞೂ, ನೀನು ದೃಷ್ಟಿ ಗಿಷ್ಟಿ ಹಾಕ್ಬಾರ್ದು, ಬಂಗಾರ ಬಂಗಾರ ಇದ್ದಂಗೆ ಇದ್ದಾನೆ ನನ್ನ ಹುಡುಗ.
ಹಾಂ, ಮಸ್ತ್ ಆತ್ ಬಿಡು. ಅಯ್ಯೋ, ನಾ ಯಾಕೆ ದೃಷ್ಟಿ ಹಾಕ್ಲಿ? ನೋಡ, ನಂಗೆ ನಿನ್ನ ಮದ್ಯಾಗ ಒಂದು ನಾಲ್ಕೈದು ದಿನ ಲಘುನನ ಬಂದು ನಾನೇ ಎಲ್ಲ ರೆಡಿ ಮಾಡ್ಕೊಂಡು ಬಳಿಗೆ ಹೊಸ ಹೊಸ ಡ್ರೆಸ್, ದಿನ ಒಂದೊಂದು ಡ್ರೆಸ್ ಹಾಕೊಂಡು ನಾನೇ ಎಲ್ಲ ಅಡ್ಡಾಡ್ತೀನಿ.
ಹ್ಞೂ, ನಾನು ಒಳ್ಳೆ ಸೀರೆ ಕೊಡಿಸ್ತೀನಿ ನಿನಗೆ, ರೇಷ್ಮೆ ಸೀರೆ.
ಚಂದ. ಖರೇವು ಬಾರ್ಲೇಪ್ಪ.
ನಿಜ. ಮತ್ತು ಇವಾಗಲೇ ಹೇಳಿರ್ತೀನಿ, ಜಾಸ್ತಿ ನೋಡಬಾರ್ದು ನಮ್ಮ ಹುಡುಗನ, ಇಷ್ಟೇ ನೋಡಬೇಕು.
ನಾ ಯಾಕೆ ನೋಡ್ಲಿ ಬಾ ನಿಮ್ಮ ಹುಡುಗ. ಹ್ಞೂ, ನೋಡುವ, ನೀ ಪಟ ಪಟ ತೋರಿಸ್ಬೇಕು ನಂಗೆ. ನಂಗೆ ಮತ್ತೆ ಸಂಜೆಗೆ ರೀಲ್ಸ್ ಮಾಡ್ಬೇಕು ನಾನು, ಇನ್ಸ್ಟಾಗ್ರಾಮಿಗೆ ಹಾಕ್ಬೇಕು ನಾನು, ಫೇಮಸ್ ಆಗ್ಬೇಕು ನಾ. ಬಾ ಪಟ ಪಟ.
ಗೆಳತಿ ಇಷ್ಟೇನೆ, ಯಾವಾಗಲೂ ಅರ್ಜೆಂಟ್ ಅರ್ಜೆಂಟ್ ಮಾಡ್ತೀಯ.
ಯಾಕೆ? ತಡಿ. ಹ್ಞೂ, ಫೋನ್ ತಂದೆ ಐಫೋನ್. ಲಗುಡ್ನ ರೀಲ್ಸ್ ಮಾಡಾಕ್ಬೇಕು. ನೀ ಪಟ ಪಟ ಮಾತಾಡೋ, ನಾವು ಲಗುಲು ಹೋಗ್ತೀನಿ.
ಬಾಬಾ ಬೇಗ ಬಾ.
ಹ್ಞೂ.
ವೆಂಕಟೇಶ ಇನ್ನೂ ಬರಲಿಲ್ಲಲ್ಲ. ನಮ್ಮ ಬೇಬಿ ನಾವು ಫೋಟೋ ತೆಗೆಸ್ಕೊಳ್ಳೋದಿತ್ತು. ಲವ್ ಬಾರ್ ಪಾತ ಕಚೇನಿ ಇನ್ನೂ ಬರಲಿಲ್ಲ.
ಬಾಲು ಬಾಲು ಬಂದೆ.
ಬಂದೆಪ್ಪ. ಹಾಂ, ಕುಂದ್ರು. ಇದು ಚಾರ್ಜ್ ಹಾಕಿದ್ದೆ, ಚಾರ್ಜ್ ಸರಿ ಇದಲ್ಲ?
ಫೋನ ಚಾರ್ಜಿಗೆ ಹಾಕಿದ್ದೆ, ಲೈಟ್ ಹೋಗಿದ್ದು, ಪವರ್ ಬ್ಯಾಂಕಿಗೆ ಚಾರ್ಜ್ ಹಾಕಿದ್ದೆ.
ಹಾಂ, ಸರಿ ಇದಲ್ಲ ಫೋನ್ ನಿಂದು?
ಏ ಫುಲ್ ಹೊಸ ಫೋನಪ್ಪ,
ಹಾಂ, ಫೋಟೋ ಭಾರಿ ಬೆಸ್ಟ್ ತೆಗಿಬೇಕಾ?
ಫುಲ್ HD ಬರ್ತಾವ ನೋಡು.
ಹಾಂ, ನಿನಗೆ ಖರ್ಚಿಗೆ ಎಷ್ಟು ಬೇಕು ಅಷ್ಟು ಕೊಡ್ತೇನೆ ಅಂತ ನಾನು.
ನೀವು ಒಟ್ಟ ಎಂತೆ. ಹಾಂ
ಹಾಂ, ಮತ್ತು ಸಂಜೆಗೆ ದಾಬಾಗೆ ಕರ್ಕೊಂಡು ಹೋಗಿ ಊಟ ಮಾಡಿಸಿ, ಇವು ಮತ್ತು ಬೇಬಿನೂ ಕರ್ಕೊಂಬರ್ತೀನಿ, ಮೂರು ಮಂದಿ ಊಟ ಮಾಡಿ.
ಆಯ್ತು ಆಯ್ತು ಆಯ್ತು. ನೀವು ಡಾಬಾಕೇನು ಕರ್ಕೊಂಡು ಊಟ ಮಾಡಿಸ್ತೇಪ್ಪ, ಬಿಲ್ಲ ಕೊಡಲ್ಲ, ಹೋಸಲ್ ನಾ ಕೊಟ್ಟು ಬಂದೇನಿ.
ಹಾಂ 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 ಹಾಂ, ಇರಲಿ. ಬಂತ ಕೇಸ್ ಬಂದು ಬಿಡೋಣ, ಆಯಿತಾ?
ಆಯ್ತು ಆಯ್ತು ಆಯ್ತು. ಫುಲ್ ಫೋಟೋ ಕ್ಲಿಯರ್ ಹೊಡಿತೀನಿ.
ಹ್ಞೂ
ಹಾಂ, ಇದು ನಾ ಒಂದು 90 ಚೇಂಜಿನಾಗ ಪೋ.
ಹ್ಞೂ ಹಾಂ, 90 ಕೊಡ್ತೀನಿ ನಾಳೆ.
ಹಾಂ, ಇದು ನೋಡು, ಮೊನ್ನೆ ನಮ್ಮ ದೋಸ್ತ ಅಲ್ಲ, ಅವ್ರ ಹುಡುಗಿ ಗೋವಾ ಕರ್ಕೊಂಡೋಗಿ ಅಂತ, ನೀನು ಯಾವ ಕರ್ಕೊಂಡೋಗಿ ನೋಡು.
ಹೊಸ. ಹ್ಞೂ, ಹೌದು, ಹೋಗೋಣ ನಾವು, ಹೋಗೋಣ ಒಂದು ದಿವಸ ಗೋವಾ ನೋಡ್ಬೇಕಾಗ್ಯದ, ನೋಡಿ ಬರ್ತೀವಿ.
ಏ ಗೋವಾದ ಫೋಟೋ ಬಾರಿ ಕ್ಲಿಯರಿಟಿ ಬರ್ತಾವ ಅಲ್ಲ.
ಬೇಬಿನೂ ಹ್ಞೂ ಬೇಬಿನೂ ಕರ್ಕೊಂಬರ್ತೀನಿ ಗೋವಾಕ್ಕೆ, ಆಕಿನೂ ನೋಡಿ.
ಬರ್ತಾನಂದೆ.
ಹ್ಞೂ.
ಆಯ್ತಾ, ಮಸ್ತ್ ಆಗತ್ತೆ. ಒಂದು ಫೋಟೋ ಹೊಡ್ ತೋರಿಸ್ಲ ನಿನಗೆ? ನಿಂದ್ರ ಹೊಡಿತೀನಿ.
ಏನ್ ಬಾಲು, ಆರಾಮ್ ಕುಂತಲ್ಲ?
ಹಾಂ, ಬಾರೋ ಅಣ್ಣ.
ಹಾ, ಏ ಮತ್ ಬರ್ಬೇಕಲ್ ಮತ್ತ.
ಯಾಕ ನೀ ಬಂದಿಲ್ಲ ಅಣ್ಣ? ಹಾಂ, ಕುಂದ್ರು.
ಹಾ, ಏನ್ ಚಸ್ಮಾ ಗಿಸ್ಮಾ ಹಾಕೊಂಡ್ ಕುಂತ್ಬಿಟ್ಟಲ್ಲ ಬಾಲು?
ಹ್ಞೂ,
ಇಲ್ಲಿ ನೋಡಿಲ್ಲ, ಅವನ ಕಳಿಸು, ಅವ ಭಾಳ ಪೊಕಳ ಮಾತಾಡ್ತಾನ, ಸುಮ್ ಕಳಿಸ್ಬಿಡು ಅವನು.
ಏ ಚಸ್ಮಾ ಕಣ್ಣು. ಏ ನೀವು ಹೋಗ್ಬಿಡಪ್ಪ, ಹೋಗು.
ಹಾ, ಆಯ್ತಲ್ಲ ಬಾಲು, ಹಾಕಿನ ಹಾಕಿನ.
ಏ ಚಸ್ಮಾ ಕೊಟ್ಟು ಹೋಗೋದು ಹೋಗ್ತೀನಿ ಅಂತ ಚಸ್ಮಾ ಹಾಕೊಂಡು ಹೋಗಿಲ್ಲ.
ಏನಾಯ್ತು? ಹೌದಲ್ಲ? ನಿಂದ ನಿಂದ ಬಾಲು, ನಂಗೊಂದು ಸ್ವಲ್ಪ ಸೆಟ್ ಮಾಡಿಕೊಡು.
ಹಾಂ, ಏನು ಚಸ್ಮಾ?
ಚಸ್ಮಾ ಅಲ್ಲ.
ಹಾಂ.
ಏ ಹೋಗು ಹೋಗು, ಎದ್ದು ಹೋಗು, ಹಡಿಸಿ
ಯಾವ್ದಾರು.
ಹೋಗು.
ಮಗನ ಹೋಗ್ ಕಡೆ.
ಆಮೇಲೆ
ಏ ತಡಿ ಮಾರ್ರೆ, ನಿಂದೇನಾ?
ಏ ಹೋ, ಏ ಕಳಿಸ್, ನಾ ಹೋಗಿ ನೋಡ ಮತ್ತ.
ಈಗ ನಮ್ಗೆ ಸೌಡಿ ಇಲ್ಲ, ಅವಸರ ಐತೆ.
ಏ ಪ್ರೈವೇಟ್ ನೀ ಯಾವಾಗ ನೋಡ್ರಿ ಬಿಸಿನೇ ಇರ್ತಿಪ್ಪ.
ಪ್ರೈವೇಟ್ ಇದ್ದಾಗ ಭೇಟಿ ಆಕತಿ. ಎಲ್ಲ ಎಲ್ಲ ಭೇಟಿ ಆಕತಿ. ಹೋ, ನೀ ಮೊದಲು ಹೇಳು.
ಹಿಂಗ ಬಲು ಮತ್ತ.
ಹಾಂ ಹಾಂ, ಪ್ರೈವೇಟ್ ಇದ್ದಾಗ ಬಂದು ಭೇಟಿಯಾಗು, ಕಡೆಗೆ ಫೋನ್ ಹಚ್ಚು.
ಏ ಹಂಗೋ ಮಾರ್ರೆ ನೀ.
ಹೋಗು
ಆಯ್ತು ಆಯ್ತು.
ಹ್ಞೂ
ಹೋಗು, ಪಟ್ನ ಹೋಗು ಹೋಗು.
ಹಾಂ.
ನಡಿ.
ಸರಿ ಇಲ್ಲ, ಉಪಯೋಗ ಇಲ್ಲ ಮನುಷ್ಯ, ಕೆಟ್ಟ ಪಾಲ್ತು ಅದಾನ.
ಹೌದು, ಅದಕ್ಕೆ ಬಾ ಬೇಗ ಕಳಿಸಿದೆ ಅವನ್ನ.
ಹೋ ಮಾನವ, ಮತ್ತೆ ಬರ್ತಾನ ನಡಿ.
ಹ್ಞೂ, ಹೂವು ನೋಡಿ, ಹೂವು ನೋಡಿ. ಬೇಬಿಗೂ ಲಘು ಬಾ ಅಂತ ಹೇಳೀನಿ, ಇನ್ನೂ ಬರಲಿಲ್ಲ ನೋಡು.
ಬರ್ತಾರ ಬಾ ಅವ್ರು, ಅಲ್ಲೇ ಹೋಮ್ ಬಾ.
ದೇವ್ರ ಹತ್ರ ಚೆನ್ನಾಗಿ ಬೇಡ್ಕ, ನಿನಗೂ ಒಳ್ಳೆ ಹುಡುಗ ಸಿಗ್ಲಿ ಅಂತ.
ಹ್ಞೂ
ಬಿಡು, ಅಡ್ಡ ಬಿಡು, ಬೇಡ್ಕಂಡ ಚೆನ್ನಾಗಿ ಬಾ, ಇಲ್ಲೇ ಕುತ್ಕೋ.
ಹ್ಞೂ ಹ್ಞೂ ಇನ್ನೂ ಎಷ್ಟೊತ್ತು ಬರೋದ?
ಏ ಬರ್ತಾರೆ ಇವಾಗ ನೋಡು. ನೀನು ಚಂದವಾಗಿ ಫೋಟೋ ತೆಗಿಬೇಕು, ಅದಕ್ಕೆ ಕರ್ಕೊಬಂದಿರೋದು ನಿನ್ನ.
ನಾ 2 ಲಕ್ಷ ಕೊಟ್ಟು ತೊಗೊಂಡಿದ್ದೆ ನಿಂಗೆ ಫೋಟೋ ಹೊಡ್ಯಾಕೆ ಉಪಯೋಗ ಆಕತ್ತಂದ್ರೆ ಹೊಡಿತೀನಿ. ನೀವು ಒಟ್ಟೆ ಚಿಂತೆ ಮಾಡಕ್ಕೆ ಹೋಗಬೇಡ. ಕ್ಯಾಮ್ರಾ ಕ್ವಾಲಿಟಿ ಏಕ್ದಮ್ ಮಸ್ತ್ ಐತಿ.
ಗೊತ್ತಾಗುತ್ತೆ, ಪಳ ಪಳ ಅನ್ಬೇಕು ಹಂಗೆ ಫೋಟೋ, ಅಷ್ಟು ನೀಟಾಗಿ ತೆಗಿಬೇಕು.
ನೀ ಹೆಂಗೆ ಅದಿ ಹಂಗೆ ಬರ್ತೈತಿ. ನಿಮ್ಮ ಹುಡುಗ ಬೆಳಗಿದ್ರೆ ಬೆಳಗ್ಗೆ ಬಂದಿರ್ತೈತಿ, ಅವೇನಾರ ಕರಗ ಇದ್ರೆ ಕರಗ ಬಂದಿರ್ತೈತಿ ಅಷ್ಟೇ.
ಒಂಚೂರು ಫಿಲ್ಟ್ರ್ ಹಾಕಿ.
ಫಿಲ್ಟ್ರ್ ಹಾಕ್ತೀನಿ.
ಹ್ಞೂ, ಫಿಲ್ಟ್ರ್ ಹಾಕಿ ಬೆಳ್ಳು ಕಾಣಿಸ್ಬೇಕು.
ಹ್ಞೂ,
ಎಲ್ಲರಿಗಿಂತ ನಾನೇ ಬೆಳ್ಳಗಿರ್ಬೇಕು ನಿನಗಿಂತ.
ನಂಗಿಂತ ಬೆಳಗನದಿ ತಗೋ.
ಹಾಂ ನೋಡು, ನಾನು ಎಷ್ಟು ಬೆಳ್ಳಗಿದ್ದೀನಿ, ಚೆನ್ನಾಗಿಲ್ಲ ನಾನು?
ಹ್ಞೂ, ಚಂದ ಚಂದ. ಈ ಪಟ್ನ ಫೋನವ್ರು ಹಚ್ಚು, ಪಟ್ನ ಕರೆಸ್ಕೊರು ಅನ್ನೋದು.
ಅಯ್ಯೋ, ನಾನು ಫೋನೇ ಮರ್ತು ಬಂದಿದ್ದೀನಿ ಇವತ್ತು.
ಚಲೋ ಕೆಲಸ ಮಾಡಿತು.
ಬರ್ತಾನೆ ಇನ್ನೊಂದು 5 ನಿಮಿಷ, ಬಂದೇ ಬಿಟ್ಟ.
ನಾ ಅಟ್ಟತನ ಒಂದು ರೀಲ್ಸ್ ಮಾಡ್ಲ್ಯಾ?
ಹ್ಞೂ ಮಾಡು, ನಾನು ಬರಲಿ,
ನಾ ಸಿಂಗಲ್ ಪೋಸ್ಟ್ ಹಾಕ್ತೀನಿ.
ನಾನು ಕ್ಯಾಮ್ರಾ ಹಿಡೀಲಿ?
ಹ್ಞೂ,
ಹ್ಞೂ
ಇನ್ಸ್ಟಾದಾಗ ಟ್ರೆಂಡಿಂಗ್ ಯಾವ್ದಾರ ಅದ ಫಸ್ಟ್ ಮಾಡೋಣ, ಅದ ವೈರಲ್ ಆಕೈತಂತ.
ಮಾಡೋಣ. ಹಾಂ,
ಯಾಕೆ ಬೇಬಿ, ಯಾವಾಗ ಬಂದಿದೆ?
ಹೈ ಬೇಬಿ ಬಂದ.
ಹಾಂ,
ಎಷ್ಟು ಮಿಸ್ ಮಾಡ್ಕೊಂತಿದ್ದೆ ಗೊತ್ತಾ ಬೇಬಿ ನಿನ್ನ.
ಇಲ್ಲ, ಆಯಿತು, ಫೋನ್ ಮಾಡಬಾರ್ದನ?
ಫೋನ್ ಮನೇಲಿ ಬಿಟ್ಟು ಬಂದಿದ್ದೆ ಬೇಬಿ, ನನ್ನ ಗೆಳತಿನ ಕರ್ಕೊ ಬಂದಿದ್ದೀನಿ ಫೋಟೋ ತೆಗಿಯಾಕ. ಇವ್ರು ಯಾರು ಬೇಬಿ?
ಇವರು ಫೋಟೋ ತೆಗಿಯೋಕೆ ನಾನೇ ಕರ್ಕೊಂಬಂದೇನಿ.
ಯಾಕೆ ಕರ್ಕೊ ಬಂದೆ ಬೇಬಿ? ನಾನು ನನ್ನ ಗೆಳತಿನ ಕರ್ಕೊ ಬಂದಿದ್ದೀನಿ.
ಇಲ್ಲ, ಅದು ನಾ ಕರ್ಕೊಂಬರ್ತೀನಿ, ನೀ ಕರ್ಕೊಂಬರ್ಬೇಡ, ಫೋನ್ ಮಾಡಬಾರ್ದನ?
ಬೇಬಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಿ ಗೊತ್ತಾ, ಕನ್ನಡಕ ಸೂಪರ್.
ಏನ ಇವ ನಿನ್ ಬೇಬಿ? ಅಯ್ಯೋ, ನಿಂಗೆ ತಲೆಗಿಲಿ ಕೆಟ್ಟತ್ತೇನ? ಹೋಗಿ ಹೋಗಿ ಮುದುಕನ ಮದ್ವೆ ಆಕಿನೇನ? ಏ ಹುಚ್ಚಿ, ಹೆಂಗಿದ ಇವನ್ ಸಲುವಾಗಿ ಹೋಗಿ ಹೋಗಿ ನಾನು ಅಲ್ಲಿಂದ ನಡ್ಸ್ಕೊಂಡ ಕರ್ಕೊಂಬಂದಿಯಲ್ಲ. ಅದು ಹೋಗ್ಲಿ, ನಾನು 7 ಲಕ್ಷ ರೂಪಾಯಿದ ಐಫೋನ್ದಾಗ ಈ ಮುದ್ಕೊಂದು ನಿಂದ ಫೋಟೋ ತೆಗಿಬೇಕು ನಾನು. ಅಯ್ಯೋ, ಏನ್ ತಲೆಗಿಲಿ ಕೆಟ್ಟತ್ತೆ ನಿನಗ?
ಏ ಹುಡುಗಿ, ಮುದುಕಂತೀಯ? ನಾನು ಇನ್ನೂ ಸಣ್ಣ ಹುಡುಗ, ಕುಸ್ತಿ ಪೈಲ್ವಾನ್ ಇದ್ದಂಗದೀನಿ ನಾ.
ಕುಸ್ತಿ?
ಮುದುಕ ಮುದುಕನಗತೆ ದಾಡಿ ಬೆಳಗ ಅಷ್ಟೇ ನಾನು.
ಅಯ್ಯೋ,
ಇನ್ನ ವಯಸ್ಸಿನಾವದ ನೀನು.
ಕಲರ್ ಹೊಡ್ಸಿರ ಏನ್ ಮತ್ತ? ಏನಲ್ಲ ತೆಲಿಗೆ?
ಬಾಲು, ಏನಿದು ಎಲ್ಲ ಮರೆ?
ಯಾಕೋ ಹುಡುಗಿ ನಾನು ಮುದುಕ ಅಂತ ನೋಡು.
ಏ, ತೆಲಿಗೇನ್ ಕೆಟ್ಟದ ನಿಂಗ?
ಮತ್ತು ನೀವು ಹೋಗಿ ಇಂಥ ಹುಡುಗಿ ಹಿಡ್ದಿಲ್ಲ ನಾನು.
ನಾವು ಹುಡುಗಿ ಏನಾಕಿ, ನಾವಿಬ್ರು ಜೋಡಿ ಇದೀವಿ.
ಏ ಅಜ್ಜ, ಹಂಗಲ್ಲ, ಅಲ್ಲ ಮುದುಕನ ಮುದುಕ ಅಂದ ಇನ್ನೊಂದ್ ಹೆಂಗ್ ಹುಡುಗ ಅನ್ನಕತ್ತನ?
ಹ್ಞೂ ಮತ್ತೆ
ಏ, ನೀ ಮುದುಕ ಅನ್ಬೇಡ, ನನ್ ಬೇಬಿ.
ಏ, ನಿನಗೇನಾಗೈತಿ? ನಿನ್ನ ಮಾರಾಗ ಮನ್ ಹಾಕ್ಲಿ. ನಿನಗೇನ್ ಬೇರೆ ಈ ಊರಾಗ ಯಾವ ಹುಡುಗರು ಸಿಗಲಿಲ್ಲನ? ಹೋಗಿ ಹೋಗಿ ಮುದುಕನ ಬೆನ್ನತ್ತಿದ್ದಿ. ನಮ್ಮತ್ತ
ಹ್ಞೂ ನೋಡು
ಬೇಬಿ,
ಹುಡುಗರಿಗೆಲ್ಲ ಕಿಮ್ಮತ್ತಿಲ್ಲ.
ನೋಡು ಬೇಬಿ, ಅವ್ರ ಮಾತೇನು ಕೇಳಬೇಡ ನೀನು.
ಸಾರಿ ಬೇಬಿ.
ಹಾಂ,
ಬಾಲು, ಎಂಥದ್ದು ಹಿಡ್ದು? ಓ, ನಾವು ವಯಸ್ಸಾಗ್ಯದತ್ ಮಾಡಿ ನೀವು ಹೋಗಿ ಹೆಂಗೆ ಹಿಡ್ದು ಹಿಡ್ದಿಲ್ಲ.
ಇಬ್ರಿಗೂ ಒಂದೇ ವಯಸ್ಸದ ನಮ್ಮದು.
ಓ ಮಾರೇ, ಸೂಪರ್ ಜೋಡಿ ಫೋಟೋ ಹೊಡ್ಲಿ ಒಂದು.
ಹಾಂ,
ಹಾಂ,
ಇಲ್ಲ, ನಾವಿಬ್ರು ಕೂಡಿಯಪ್ಪ ಅಂತ ನಾವಿಬ್ರು
ಆಯ್ತಾರ ನಿಮ್ಮ ಐಫೋನ್ ತಾರೆ, ನಿಮ್ಮ
ಏ, ನಾ ಕೊಡಂಗಿಲ್ಲ,
ದಂಪತಿಗಳು ಹಾಕಿವಿ.
ಐಫೋನ್ ಹೊಡಿತೀನಿ ಕೊಡ್ರಿ.
ನಮ್ಮ ಅವ್ವ ಬೈತಾಳ.
ಇಲ್ಲ,
ಕೊಡೆ ಪ್ಲೀಸ್ ಕಣೆ.
ಏ ಬ್ಯಾಡಲೇ, ಚಂದಿಲ್ಲ. ಇಲ್ಲಿ ನೋಡು, ಹೇಳ್ತೀನಿ, ಸುಮ್ಮ ಬಿಟ್ಟು ಬಿಡ, ಹೋಗು ನಡಿ ನಮ್ಮ ಮನೆಗೆ. ಇಲ್ಲಾಂದ್ರೆ ನಿಮ್ಮ ಅಪ್ಪ ಹೇಳ್ತೀನಿ ನೋಡ್ ಮತ್ ನಾನು.
ನೀನ್ ಹಂಗ ಅನ್ಬೇಡ ನನ್ ಬೇಬಿ.
ಆಯ್ತು ಆಯ್ತು, ನಿಂದ್ರು.
ಪ್ಲೀಸ್ ಕಣೆ, ಫೋಟೋ ತೆಗಿಯೇ
ಓ ಮೇಡಮರ, ಹೋಲ್ ಬಿಡ್ರಿ, ಫೋಟೋ ಹೊಡ್ಯಂ ಬಿಡ್ರಿ ನಮ್ಮ.
ಅಯ್ಯ, ನನ್ನ ಗೆಳತಿದ್ದಾಳೆ ಆಕಿ, ಆಕಿ ಜೀವನ ಹಾಳಾಕತ್ತಿಲ್ಲ. ಈ ಮುದುಕರ ಮದಿ ಅದ ಏನಾರ ಗೊಟ್ಟಕ್ಕಂದ್ರ ನನ್ ಗೆಳತಿ ಜೀವನಕ್ಕೆ ಯಾರು ಅನೇ, ಯಾರು ದಿಕ್ಕ?
ಬೇಬಿ. ಅವ್ರದ್ದು ಆಸ್ತಿ ಜಾಸ್ತಿ ಐತೆ.
ಹೌದಾ? ಎಷ್ಟೈತಿ?
ಜಾಸ್ತಿ ಐತಿ,
ಜಾಸ್ತಿನೇ ಎಷ್ಟೈತಿ?
ಒಂದ್ 100 ಎಕರೆ ತೆಂಗಿನ ತೋಟ ಐತೆ.
ಬಾಲು, ಕ್ಲಿಯರಿಟಿ ತೆಗಿಲೇನು ಸುಮ್ಮನೆ ನಾರ್ಮಲ್ ತೆಗಿಲೆ?
ಓ, 100 ಎಕರೆ ತೆಂಗಿನ ತೋಟ, ಅದಕ್ಕೆ ಬಿದ್ದೇನ?
ಹಾಂ, ಭಾರಿ ತೆಗಿ, ಚಲೋ ಬರಲಿ.
ಆದ್ರೂ ಏನ್ ಮಾಡ್ತಿ ಬಿಡು ಮುದುಕನ್ ತಗೊಂಡ.
ಏ, ದೊಡ್ಡ ದೊಡ್ಡ ಬಂಗ್ಲೆಗಳಿದಾವೆ.
ಓ ಮೇಡಮರ, ನಿಂದ್ರಿ ನಿಂದ್ರಿ, ಪಟ್ನ ಹೋಗ್ಬೇಕನ.
ಕನ್ನಡಕ ಕನ್ನಡಕ ಹಾಕ ಬೇಬಿ, ಚಂದ ಬರ್ಬೇಕು ಫೋಟೋ.
ಆಯಿತು.
ಅಯ್ಯೋ, ಕೈ ಹಾಕಾಕತ್ತಲ್ಲ ಹೆಗಲ್ ಮೇಲೆ.
ಇರ್ಲಿ ಬಿಡೆ
ಹಾಂ ಬಾಲು, ನಡೀತಾ ಇದೆ ಇದಿರಲಿಲ್ಲ.
ಹಾಂ, ಇನ್ನೂ ಒಂದು ತೆಗಿಯಪ್ಪ.
ಬೇಬಿ, ಅದು ಚೆನ್ನಾಗಿಲ್ಲ ಬೇಬಿ.
ಇನ್ನೊಂದು ತೆಗಿಲೆ.
ಒಂದ್ ಸ್ವಲ್ಪ ಕ್ಲೋಸ್ ಅಪ್ ಅಲ್ಲಿ ತೆಗೀರಿ ಸರ್, ಚಲೋ ಕಾಣ್ಸಂಗೆ.
ಓ ಅಜ್ಜ, ಆ ಹೆಗಲ್ ಮ್ಯಾಗಿನ ಕೈ ತೆಗಿಯದನ ತೆಗಿ.
ಆಯಿತು, ತೆಗಿತೀನಿ. ಇಲ್ಲ, ನಾ ಕೈ ಇಡೋನಿ.
ಕ್ಲೋಸ್ ಕ್ಲೋಸ್ ಅಪ್, ಕ್ಲೋಸ್ ಅಪ್ ಇಬ್ರು.
ಬೇಬಿ, ಕ್ಲೋಸ್ ಕ್ಲೋಸ್. ಇರಿ ಇರಿ, ಒಂದ್ ನಿಮಿಷ ಬೇಬಿ, ನಾನು ಪರ್ಸ್ನಲ್ ಆಗಿ ಮಾತಾಡ್ಬೇಕು ನಿನ್ ಜೊತೆ.
ಯಾಕ್ರಿ?
ವೆಂಕಟೇಶ, ಸ್ವಲ್ಪ ತಡಿ, ಒಂದೆರಡು ಮಾತು ಪಾರ್ಸಲ್ ಮಾತಾಡ್ಬಿಡ್ತೀವಿ, ಆಮೇಲೆ ಫೋಟೋ ತೆಗಿಕತ್ತಿ.
ಆಯ್ತು ಆಯ್ತು, ಹೋಗ್ಬರ್ರಿ.
ಹಾಂ
ಆಮೇಲೆ ತೆಗಿವಂತ್ರಿ.
ಆಯ್ತು ಆಯ್ತು, ಬರ್ರಿ ಮೇಡಮ್, ತಗೊಳ್ಳೋ ಫೋಟೋ ರೀ.
ಏನು? ಯಾರ ಜೋಡಿ?
ಅಲ್ಲಿ ನಿಮ್ಮ ಜೊತೆ ರೀ.
ನನ್ ಜೋಡಿ ನೀ ಯಾಕೆ ತಗೋತೀಯೋ?
ಅಲ್ಲ, ಕ್ಲಿಯರಿಟಿ ಬರ್ತದೆ ರೀ ಕ್ಯಾಮ್ರಾ. ಹೊಸ ಫೋನ್ ರೀ, 7,500 ರೂಪಾಯಿ ಕೊಟ್ಟೀನಿ ರೀ.
ಯಪ್ಪ, ನಂದು 2 ಲಕ್ಷ ರೂಪಾಯಿ ಫೋನ್ ಐತಿ. ಏಳು
2 ಲಕ್ಷ ರೂಪಾಯಿ ಐತೆ, ತೋರಿಸ್ರಿ.
ನಿನಗೆ ತೋರಿಸ್ಬೇಕು ನಾನು?
ಚಲೋ ಬರ್ತಾವೆ ರೀ ಕ್ಯಾಮ್ರಾ.
ಏ ಹೋಗ, ಸುಮ್ ಕಿಸ್ಬಾಯನ ಹೋಗ.
ಒಂದು ತೆಗಿರಿಲ್ಲ ನಿಮ್ಮ ಜೊತೆ ಒಂದು.
ನನ್ ಜೋಡಿ ನೀ ಯಾಕೆ ಫೋಟೋ ತಗೋತಿ?
ನಮ್ಮ ಅವ್ವ ತೋರಿಸ್ತೇನೆ ರೀ.
ನಿಮ್ಮ ಹೋಗ್ ತೋರ್ಸ, ಏನ್ ಮಾಡೋದಿ?
ಅದೇ ಮದುವೆ ಹುಡಿ ಹೆಂಗದ ಅಂತ ಕೇಳ್ತೀನಿ.
ಏನ?
ಎಲ್ಲ ಚಲೋ ಐತಿ ಫೋನ, ಭಾರಿ ಐತಿ, ಅದಕ್ಕೆ ಒಂದ್ಸಲ
ಏ ಹೋಗ ಕಿಸ್ಬಾಯನ, ಅದು ಸುಮ್ಮ ತಲೆ ಕಡ್ಸ್ಕೊಂತ.
ಮೇಡಮ್ರ ಬರ್ರಿ.
ಏ ಹೋಗ.
ಅವ್ನು ನಿಂದ್ರಿ ಮೇಡಮ್ರ, ಬಂದು ನಿಂದ್ರಿ.
ಬೇಬಿ, ಇಲ್ಲೇ ಕುತ್ಕೊಳ್ಳೋಣ.
ಹಾಂ, ಕೊಂದು.
ಬೇಬಿ, ನನ್ನ ಫ್ರೆಂಡ್ ಹಂಗಿರೋದಕ್ಕೆ ನೀನು ಬೇಜಾರಾಗಬೇಡ ಬೇಬಿ.
ಇಲ್ಲ, ಹಂಗ್ಯಾಕಂದ್ರು ನಾ ಮುದುಕದೀನಿ ನಾನು.
ಅವಳು ಹಂಗೆ ಬೇಬಿ, ಹೊಟ್ಟೆ ಕಿಚ್ಚು, ಅವಳಿಗೆ ಹುಡುಗ ಸಿಕ್ಕಿಲ್ಲ ಅಂತ.
ಅಲ್ಲ, ಹಂಗೆ ಅಲ್ಲ, ಅದು ಹಂಗೆ ಮಾತಾಡೋದು.
ಮುದ್ಕು.
ಬೇಜಾರು ಆಗ್ಬೇಡ ಬೇಬಿ, ಅದು ನನ್ನ ಗೆಳತಿ ಸ್ವಲ್ಪ ಹಂಗೆ, ಅವಳು ಏನೇ ಇದ್ರೂ ಹೇಳ್ಬಿಡ್ತಾಳೆ, ಮನ್ಸಲ್ಲಿ ಇಟ್ಕೊಳ್ಳಲ್ಲ.
ಹ್ಞೂ ಇಲ್ಲ ಆಯಿತು. ನೀ ಹೌದಾ?
ಹ್ಞೂ
ಆಯಿತು, ನೀ ಹೇಳಿದ ನಾ ಯಾಕೆ ಬೇಜಾರಲ್ಲಿ? ಬೇಜಾರಾಗೋದಿಲ್ಲ, ನಿನ್ನ ಮಾತು ಕೇಳ್ತೀನಿ.
ಜಾಣ ಬೇಬಿ.
ಹ್ಞೂ ಹ್ಞೂ
ಬೇಬಿ, ನಿನ್ನೆ ವೀಡಿಯೋ ಕಾಲಲ್ಲಿ ಯಾಕೆ ನೀವು ಜಾಸ್ತಿ ಹೊತ್ತು ಮಾತಾಡಲಿಲ್ಲ?
ನಿನ್ನೆ ಮಾತಾಡಬೇಕಪ್ಪ ಅಂತಂದ ನಮ್ಮ ಅವ್ವರು ಬಂದರು, ಅವ್ರ ಸಂಬಂಧ ಮಾತಾಡಲಿಲ್ಲ.
ನಿಮ್ಮ ಅವ್ವರು ನನಗಿಂತ ನಿಮ್ಮ ಅವರೇ ಹೆಚ್ಚ ಬೇಬಿ.
ಇಲ್ಲ ಬೈತಾರ, ಯಾರು ಹುಡುಗ ಮಾತಾಡ್ತಾರಪ್ಪ, ನೀ ಸಣ್ಣ ಹುಡುಗಾಗಿ ಮಂದಿ ಕೂಡ ಮಾತಾಡಬೇಡ ತಕ್ಕ ಬೈತಾರ, ಅದ್ರ ಸಂಬಂಧ ಮಾತಾಡಲಿಲ್ಲ.
ಹೋಗ್ ಬೇಬಿ, ಏನಾದರೂ ಒಂದು ಹೇಳ್ತಾ ಇರ್ತೀವಿ.
ಹ್ಞೂ ಇರಲಿ. ಈಗ ಏನಾಯ್ತು, ಮುಂಜಾನೆ ಬರ್ರಿ ಅಂತ ಫೋಟೋ ತೋರ್ಸ್ಕೊಂಡು ಬಾ ಅಂತ ಹೇಳ್ಕೇಸಿ ಹೇಳಿದ್ನಲ್ಲ, ಅದ್ರ ಸಂಬಂಧ ಫೋಟೋ ತೋರಿಸ್ಕೋಬೇಕಂತ ನಿನ್ನ ಕರ್ಸ್ಕೊಂಡೆ ನಾನು.
ಹ್ಞೂ ಆದರೂ ಬೇಬಿ, ನಿನ್ನ ಫ್ರೆಂಡ್ ಸ್ವಲ್ಪ ಚೆನ್ನಾಗಿದ್ದಾನೆ ಬೇಬಿ ನಿನಗಿಂತ.
ಹಾಂ
ನಿನ್ನ ಫ್ರೆಂಡ್ ಚೆನ್ನಾಗಿದ್ದಾನೆ ನಿನಗಿಂತ ಸ್ವಲ್ಪ.
ಹಾಂ ಚೆನ್ನಾಗಿದೆ.
ನೀನೇನು ಕಮ್ಮಿ ಇಲ್ಲ ಬೇಬಿ, ನೀನು ಸಖತ್ತಾಗಿದೀಯಾ.
ಇಲ್ಲ ಏ ಬೆಂಗಳೂರಾಗ ನನ್ನ ಕಂಪ್ನಿ ಅದ.
ಏನು ಕಂಪ್ನಿ ಬೇಬಿ?
ಹಾಂ ಅದು ಕಾಗದ ತಯಾರು ಮಾಡೋದು, ಪೇಪರ್ ತಯಾರು ಮಾಡೋದು.
ಓ
ಆ ಕಂಪ್ನಿ ಎಲ್ಲ ನಿನ್ನ ಹೆಸರಲ್ಲೇ ಮಾಡಿಬಿಡ್ತೀನಿ.
ಬೇಬಿ, ಒಟ್ಟು ನಿನ್ನ ಆಸ್ತಿ ಎಷ್ಟೈತೆ ಬೇಬಿ?
ಇಲ್ಲಿ ರಾಜನಾಳ ಹಳ್ಳಿ ಒಳಗೆ 90 ಎಕರೆ ಜಮೀನು ಐತಿ.
ಹಾಂ, ಅಮ್ಮ 90 ಎಕರೆ.
ಹೌದು.
ಮತ್ತೆ ಬೇಬಿ?
ಮತ್ತು ಬೆಂಗಳೂರಾಗ ಒಂದು ದೊಡ್ಡ ಕಂಪ್ನಿ ಅದ, ಕಾಗದ ಕಂಪ್ನಿ, ಅದನ್ನು ನಿನ್ನ ಹೆಸರಲ್ಲೇ ಮಾಡ್ತೀನಿ.
ಹಾಂ ಹಾಂ.
ಮತ್ತು ನಿನ್ನ ಗೆಳತಿ ಹೇಳಿದಾಗ ನೀ ಮನಸ್ಸು ಹೊಡೆದು ಆಯಿತು ಮತ್ತು ಎಲ್ಲ.
ಏ ಇಲ್ಲ ಬೇಬಿ, ನಾನೇನು ಬಿಟ್ಟು ಎಲ್ಲಿಗೂ ಹೋಗಲ್ಲ ಬೇಬಿ.
ಹಾಂ ಹ್ಞೂ
ಎಷ್ಟು ಕೋಟಿ ಬರ್ಬೋದು ಬೇಬಿ ನಿನ್ನ ಆಸ್ತಿ ಎಲ್ಲ ಸೇರಿದರೆ?
ತಿಂಗಳ 1 ಕೋಟಿ ಬೆಂಗಳೂರ್ದು ಬರ್ತದೆ, ತಿಂಗಳ 1 ಕೋಟಿ.
1 ಕೋಟಿ ತಿಂಗಳಿಗೆ?
ಹ್ಞೂ
ಯಪ್ಪ ದೇವ್ರೇ, ಅಷ್ಟೊಂದು ಬೇಬಿ.
ಹೌದು, ಈ ಬಿಜಾಪುರ ಜಿಲ್ಲಾದಾಗ ನಾನೇ ಸಾಹುಕಾರ ಅದೀನಿ.
ಬೇಬಿ ಹೌದಾ ಬೇಬಿ?
ಹೌದು.
ಬೇಬಿ ಮತ್ತು ನನ್ನ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತೀಯಾ?
ಹೇಳು. ನಿನಗೆ ಗೋವಾಕ್ಕೆ ಕರ್ಕೊಂಡು ಹೋಗ್ತೀನಿ.
ನಿಜ ಬೇಬಿ?
ಹ್ಞೂ ಮತ್ತು
ನನ್ಗಲ್ಲಿ ಆಫ್ ಆಫು ಇಲ್ಲಿಗೆ ಇಲ್ಲಿಗೆ ಚಡ್ಡಿ ಬರ್ತಾವ, ನಾವೆಲ್ಲ ಕೊಡಿಸ್ತೀ?
ಹಾಂ ಕೊಡಿಸ್ತೀನಿಲ್ಲ.
ಮತ್ತೆಲ್ಲಿ ಕರ್ಕೊಂಡು ಹೋಗ್ತೀವಿ ಬೇಬಿ?
ಮತ್ತು ಧಾರವಾಡನೂ ತೋರಿಸ್ತೀನಿ.
ಧಾರವಾಡ ಅಲ್ಲೇನೈತೆ ಬೇಬಿ? ಸ್ವಲ್ಪ ರೊಮ್ಯಾಂಟಿಕ್ ಆಗಿರೋ ಪ್ಲೇಸಿಗೆ ಕರ್ಕೊಂಡು ಹೋಗಿ ಬೇಬಿ.
ಹ್ಞೂ ಆಯಿತು, ಕೊಲ್ಲಾಪುರ ತೋರಿಸ್ತೀನಿ, ಕೊಲ್ಲಾಪುರಕ್ಕೆ ಹೋಗೋನು.
ಕೊಲ್ಲಾಪುರ್ ಮತ್ತೆ?
ಮತ್ತು ಇದಕ್ಕೆ ಹೋಗೋನು, ಮುಂಬೈಗೆ ಹೋಗೋನು.
ಹ್ಞೂ ಬೇಬಿ, ನನಗೆ ಚೆನ್ನಾಗಿರೋ ಡ್ರೆಸ್ ಕೊಡಿಸ್ಬೇಕು.
ಹಾಂ
ಒಡವೆ ಇಷ್ಟಿಷ್ಟು ಅಗಲ ಇರಬೇಕು, ನಕ್ಲೆಸ್ ಇದೈತಲ್ಲ ಇದಕ್ಕಿಂತ ಅಗಲ ಇರಬೇಕು
ಆಯಿತು, ಕೊಡಿಸ್ತೀನಿ ಕೊಡಿಸ್ತೀನಿ. ನೀ ಏನು ಬೇಕಂತ ಅದನ್ನೆಲ್ಲ ಕೊಡಿಸ್ತೀನಿ.
ಬೇಬಿ. ನನಗೆಲ್ಲ ಕೊಡಿಸ್ತೀಯ ತಾನೇ?
ಹಾಂ ಎಲ್ಲ ಕೊಡಿಸ್ತೀನಿ, ನೀ ಏನು ಬೇಡತಿ ಅದನ್ನೆಲ್ಲ ಕೊಡಿಸ್ತೀನಿ ಬೇಬಿ.
ಏನು ಬೇಬಿ?
ಏನು ನನ್ನೊಂದು ಮಾತು, ನೀ ಬೇಡಿದ್ದೆಲ್ಲ ನಾ ಕೊಡಿಸ್ತೀನಲ್ಲ, ನೀನು ನನ್ನ ಬಿಟ್ಟು ಮತ್ತೊಬ್ಬರು ಕೂಡ ಪ್ರೇಮ ಮಾಡಬಾರ್ದು, ಮಾಡ್ಕೊ ಅವರಿಂದ ಓಡಿ ಹೋಗಬಾರ್ದು.
ಹೇಳು ಬೇಬಿ. ಹ್ಞೂ ಏ ಇಲ್ಲ ಬೇಬಿ, ನನಗೆ ನೀನೇ ಎಲ್ಲ.
ಹಾಂ ನಾನೇ ಇಷ್ಟ ಹೌದಿಲ್ಲ ಅಂದ್ರೆ ನೀ ಬೇಡಿದ್ದು ಕೊಡಿಸ್ತೀನಿ.
ಹ್ಞೂ, ನೀನು ಇಷ್ಟ.
ಮತ್ತು ದಿಲ್ಲಿಗೆ ಕರ್ಕೊಂಡು ಹೋಗ್ತೀನಿ ನಿನಗೆ, ಹೈದ್ರಾಬಾದ್ಗೂ ಕರ್ಕೊಂಡು ಹೋಗ್ತೀನಿ.
ನಿಜ ಬೇಬಿ? ಜಾಣ ನನ್ನ ಬೇಬಿ.
ಹ್ಞೂ.
ನಿಂದಿರ್ಬೇಕು.
ಇಲ್ರಿ, ಅದೇ ಒಂದು ಫೋಟೋ ತಗೊಳಂ ಬರ್ರಿ.
ನನ್ ಜೋಡಿ ನಿಂದೇನ್ ಫೋಟೋ?
ಅಲ್ಲ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ನನ್ನ ಮಾತು ಕೇಳ್ರಿ ಇಲ್ಲಿ.
ಏನ್ ಮಾತ್ ಕೇಳೋದು ನಿಂದು?
ಅವ್ ನೋಡ್ರಿ, ಅವ್ ಮುತ್ತೆ ಹೋಗಿ ನಾವು ಎಂಥ ಹುಡುಗಿನ ಪಟಾಸನ.
ಅವ ಏನಾರ ಮಾಡುವಲ್ಲ, ನನಗೆ ಅದನ್ನೆಲ್ಲ ಹೇಳಕ್ ಹೋಗ್ಬೇಡ.
ನೀವು ಬರ್ರಿ, ಮುಂದೆ ಹೋದ್ರೆ ಹೆಂಗೆ ಮಾಡಿದ್ರ?
ನಿನಗೇನ್ ತ್ರಾಸ ಆಗತೈತಿ?
ಅಲ್ರಿ, ಒಂದು ಚಂದ ಫೋಟೋ ತೊಗೊಂಡ್ ಬರ್ರಿ, ನಮ್ಮ ಅವ್ವ ತೋರಿಸ್ತೀನಿ.
ನಿಮ್ಮ ಅವ್ಗ ಎದಕ್ ತೋರಿಸ್ತಿ ನನ್ನ ಫೋಟೋ?
ಅದೇ ಮದುವೆ ಆಗೋದು ಇಲ್ಲ, ಅದೇ ಒಂದು ಫೋಟೋ ತೋರಿಸ್ತೀನಿ ನಮ್ಮ ಅವ್ಗ.
ಏನ ಮದ್ವಿ?
ಇಲ್ರಿ, ಅವರೆಲ್ಲ ಲವ್ ಮಾಡತ್ತಾರ ನೋಡ್ರಿ, ಎಂಥ ವಯಸ್ಸದ ಮುತ್ತೆ ಲವ್ ಮಾಡತ್ತಾರ. ನೀವು ನಾನು ಲವ್ ಮಾಡಿರಲ್ಲ,
ಅವ್ರು ಲವ್ ಮಾಡ್ಲಿ, ಇನ್ನೊಂದರ ಮಾಡ್ಲಿ, ಫಸ್ಟ್ ಇಯರ್ ಮಾಡ್ಲಿ, ಮದ್ವೆರ ಆಗ್ಲಿ, ನಿನಗೆ ಎದಕ್ ಬೇಕು?
ನೀವು ಚಂದ ಅದ ರೀ.
ಚಂದಿದ್ರ?
ನೋಡ್ರಿ, ನಾನು ಇಬ್ರಿಗೆ ಮ್ಯಾಚಿನ ಹಾಕಿರಿ ಬರಬ್ರಿ.
ಏ ಹೋಗ ಕಿಸಬಾಯ, ಹೋಗ್ ಸುಮ್ಮ ತಲಿ ತಿನ್ನಾಕೋಬೇಡ. ಮೊದ್ಲು ಅಕ್ಕಿ ಒಂದ್ ಅರ್ಧ ತಲಿ ಕಡ್ಸಾಳ, ನೀ ತಲಿ ಕಡ್ಸೋಕೋಬೇಡ ಅಂತ ಹೇಳ್ತೀನಿ ಸುಮ್ಮ ಹೋಗ್.
ಅವ್ರು ಆ ಕಡೆ ಲವ್ ಮಾಡ್ತಾರೆ, ಈ ಕಡೆ ಮೇಡಮ್ ಬರ್ರಿ. ಓ ಬರ್ರಿ.
ಅಯ್ಯೋ ಕೈ ಬಿಡಿ, ನಮ್ಮ ಹೋಗಿ ಹೇಳ್ತ ನೋಡ್ ಮತ್ತೆ.
ಈಗ ಯಾರು? ಏ ಆ ಮುತ್ತೆ ನೋಡ್ರಿ, ಮುತ್ತೆ ನೋಡ್ರಿ, ಕಲೀರಿ ನೋಡ್ರಿ, ವಯಸ್ಸಿಗೆ ಲವ್ ಮಾಡ್ತಾನವ.
ಮುತ್ತೆ ನೋಡಿ ಏನ್ ಕಲಿ.
ಅವ್ರಿಬ್ರು ಜೋಡಿ ಹಂಗೆ ನೋಡ್ರಿ, ಸೂಪರ್ ಅದಲ್ರಿ. ಅವರು ಫೋಟೋ ತೊಗೋತಾರೆ, ನಾವು ಫೋಟೋ ತೊಗೊಳ. ಮತ್ತು ಅವ್ರ ಹತ್ರ ಫೋನ್ ಇಲ್ಲ, ನಮ್ಮ ಹತ್ರ ಫೋನ್ ಅದ, ನಿಮ್ಮ ಹತ್ರ ಐಫೋನ್ ಅದ, ನಮ್ಮ ತಕ ಸ್ಯಾಮ್ಸಂಗ್ ಅದ ರೀ. ಹಾಂ, ಮಸ್ತ್ ಫೋಟೋ ತೊಗೊಳ ಮತ್ತು ನಾವು.
ನಾನ ಒಂದ್ ಹೇಳಕತ್ತೀನಿ, ಸುಮ್ಮ ದಾರಿ ಹಿಡ್ದಿ ಭಾರಿ ಚಲೋ, ಇಲ್ಲ ಅಂತಂದ್ರ ಮತ್ ನೋಡ್ ನೀನು.
ನಿಮಗೆ ಏನ್ರ ಕೊಡಿಸ್ತಾನ ಕಿವನ ಪವನ ಹುಡುಗಿಯರ ಕೊಡಿಸ್ತಾರಲ್ಲ ಹಿಂಗೆಲ್ಲ.
ನಮ್ಮವ್ವ ಕಿವನ್ನ ಕೊಡ್ಸಾಳ, ಸರ ಕೊಡ್ಸಾಳ, ನಮ್ಮವ್ವ ಕೊಡ್ಸಾಳಪ್ಪ, ಹೊಸ ಚಪ್ಲಿನೂ ಕೊಡ್ಸಾಳ ನಮ್ಮವ್ವ.
ಡ್ರೆಸ್ ಕೊಡಿಸ್ತಾನ, ಡ್ರೆಸ್ ಚಪ್ಪಲ್ ಕೊಡಿಸ್ತೀನಿ ರೀ.
ನೋಡ್ತೀನ?
ಹೇರ್ಬಿಂಡೆ ಹೇರ್ಬಿಂಡೆ ಹೇರ್ಬಿಂಡೆ.
ತೋರ್ಸ್ಲಿನ ತೆಗೆದು ಬಹು ಕೊಡ್ಸಾಳ ನೋಡಿಲ್ಲ.
ಓಹೋ, ಆಯ್ತು ಬರ್ರಿ, ಫೋಟೋ ತೊಗೊಂಡು ಬರ್ರಿ.
ಹೋಗ.
ನಿಂದ್ರಿ,
ಏ ಏನು ನಿಂದ ಏನು, ನಿನಗೇನು ತ್ರಾಸ ಆಗತ್ತ ಹೇಳ.
ನೀವು ಲವ್ ಮಾಡ್ತೀರ?
ಮಾಡಂಗಿಲ್ಲ.
ಮಾಡಲ್ಲ? ಮಾಡ್ತೇವಲೆ ಮಾಡ್ತೇವಲೆ. ಗಪ್ ಗಪ್ಪು ಫೋಟೋ ತೊಗೊಂಡ್ರು ನಿಂದ್ರು, ಗಪ್ಪು ಫೋಟೋ ತೊಗೊಂಡ್ರು. ಇಲ್ಲಿ ಬಾ, ಇಲ್ಲಿ ಬಾ, ಬಾಯ್. ಚಸ್ನೋ ಮತ್ತ ಫೋಟೋ ತೊಗೊಂಡ್ರು. ಗಪ್ಪು ಚಂದ ನಗು, ಹಲ್ ಕಿಸಿ ಹಲ್ ಕಿಸಿ. ನೋಡಿ ನೋಡಿ, ಕೈ ಹಾಕಿಲ್ಲ, ಹೆಗಲ್ ಮೇಲೆ ಕೈ ಹಾಕು. ಜಸ್ಟ್ ಮತ್ತ ಹೆಗಲ ಕೈ, ಹೆಗಲ್ ಮೇಲೆ ಕೈ ಹಾಕಿಲ್ಲ.
ಬಡಿತಾಳ ನಾವಲ್ಲ.
ಹಾಕು, ಕೈ ಹಾಕು, ಕೈ ಹಾಕು, ಹೆಗಲ್ ಮೇಲೆ ಕೈ ಹಾಕಿಲ್ಲ, ಹಾಕು ಹಾಕು, ಕೈ ಹಾಕು. ಫುಲ್ ಟಚಲ್ಲಿ ಟಚಲ್ಲಿ. ಹಾಂ, ಮತ್ತೆ ಗಪ್ಪಿಗೆ. ಓ ಓ ಓ ಮೇಡಮ ನಿಂದ್ರಿ ಇಲ್ಲಿ.
ನಮ್ಮವ್ವ
ಹಾಂ, ಆಗ ನಿಮ್ಮ ಅವ್ಗೆ ಹೇಳ್ತೀರ ಹೇಳು, ನಾ ಫೋಟೋ ತೊಗೊಂಡು ಎಲ್ಲರೂ ತೋರಿಸ್ಬಿಡ್ತೀನಿ ಊರಾಗ ಎಲ್ಲರಿಗೆ. ನೋಡಿಲ್ಲ ಮಾಡಲ್ಲ, ಪಪ್ಪಿ ಕೂಡ ಮಾಡ್ತೀನಿ.
ಫೋಟೋ ಡಿಲೀಟ್ ಮಾಡ, ಅವನ್ನ ಡಿಲೀಟ್ ಮಾಡ. ಅವ್ವ
ಆಯಿತು ಆಯಿತು, ಎಲ್ಲರಿಗೂ ಕಳಿಸ್ತೀನಿ ತಗೋ. ಆಯಿತು, ಕಳಿಸ್ಲಾ?
ನಮ್ಮವ್ವ ಹೇಳಿನ ಹೊಡಿತಾಳ ಮತ್ ನಿನಗ.
ನಿಮ್ಮ ಅವ್ನು ಡಾನ್ ಅದಾಳ.
ಹ್ಞೂ
ಹಾಂ, ನೋಡ್ತೀನಿ ತಗೋಕಿನ.
ಹೇಳಾಕತ್ತೀನಿ, ಸುಮ್ ಡಿಲೀಟ್ ಮಾಡ, ಸುಮ್ ಡಿಲೀಟ್ ಮಾಡ.
ಮಾಡಲ್ಲ ಮಾಡಲ್ಲ, ಪಪ್ಪಿ ಕೂಡ ಮಾಡ್ತೀನಿ.
ನೋಡ್ಬೇಕಾರ ನಮ್ಮವ್ವ ಹೇಳ್ತಾನ ಹೋಗ್ಯಾರ.
ಆಯ್ತು ಬಾಯ್, ನನ್ನ ಫೋಟೋ ತೊಗೊಂಬ.
ನನ್ ಪುಡಿ ಯಾಕೆ ತಗೋತೀನಿ ನೀನು?
ನಿನ್ನ ಫೋಟೋ
ಯಾಕಾತಿ?
ಅವ್ವ
ಇದು ಕಾಲ್ ಇಲ್ಲಿ ಹಾವು ಬಂದಿತ್ತು ರೀ, ಅಂಜಾಳಕ್ಕಿ ಪುಲ್ಲ ಹಾವು ಇಲ್ಲೇ ಹೋಯ್ತು ನೋಡಿ, ಇಲ್ಲಿಗ ಹೋಯ್ತು, ಇಲ್ಲೇ ಹೋಯ್ತು.
ಎಲ್ಲಿ ಬಂದಿತ್ತು? ಏ ಯಾಕಾತಿ?
ಅಲ್ಲವ,
ನಾ ಸುಂಬ್ರು, ನಾ ಬರ್ಲಿಕ್ಕ ಹಾವು ಕಡ್ದಿತ್ತು ನೋಡ್ರಿ, ಬೆದರ್ಸ್ರಿ ಆಕಿನ ಕರ್ಕೊಂಡವ್ರಿ.
ಇಲ್ಲ, ನಾ ಕೇಳ್ತೀನಿ, ಸುಮ್ಮರ ಸೋಮ್ಕೊಂಡ್ರ ನೀ. ಏನಾಯ್ತು?
ಇವ ಕಾಡ್ಸಕದ ನನಗ, ಲವ್ ಮಾಡ್ಬೇಕಂದ ನಾನು ಇವಾಗ.
ಏ ಯಾಕ? ಏನ ಲವ್ ಮಾಡ್ತಿ ಯಾಕೆಂದ?
ಯಾರು ಲವ್ ಮಾಡ್ತಾರೆ?
ಆ ಬಾಯಾಗ ಮೆಟ್ಟ ಹೊಡ್ದೇನ, ಬಾಯಾಗ ಮೆಟ್ಟ ಹೊಡ್ದೇನ ಅಂತಂದು.
ಅವ ಬೇಕಾದ್ರೆ ಫೋನ್ ನೋಡಿ ನಾನು ಫೋಟೋ ತಗೊಂಡೇನ, ಹೆದರ್ಸಕತ್ತಾನ ಊರಾಗ ಮಂದಿ ತೋರಿಸ್ತೀನಂತ ಹೇಳಿ.
ಎಲ್ಲಿ ತೆಗಿ ಫೋಟೋ, ತೆಗಿ ತೆಗಿ ಫೋನ್ ತೆಗಿ.
ಕೈ ಬಿಡ್ರಿ, ಕೈ ಬಿಡ್ರಿ ಇಲ್ಲಿ.
ಕೈ ಬಿಡ್ರಿ.
ಮೊದಲ ಫೋನ್ ತೆಗೀದು ಕಲಿ, ಇರ್ಲಿಕ್ ನೋಡ್ ನಿನ್ನ.
ಫೋಟೋ ಡಿಲೀಟ್ ಮಾಡವ ಅವನ.
ಯಾವ ಫೋಟೋ ಅದ ಫೋನಾಗ?
ನಾ ತೋರಿಸ್ತೀನಿ ತಡಿ.
ಹಾಂ, ತೋರ್ಸು.
ಹೊಸ ಫೋನ್ ಅದ ಹತ್ನ.
ಏನು ಹೊಸ ಫೋನ ನಿನಗಾಗೈತೆ ಫೋನ?
ಲಾಕ್ ತೆಗಿದನ.
ಲಾಕಿಲ್ಲ, ನನ್ನ ಪಿಲ್ಲ ನನಗ.
ತೆಗಿ.
ನನ್ನ ಪಿಲ್ಲ ನನಗ.
ಒಗಿತಿ ನೋಡು. ಹ್ಞೂ, ಬರ್ತಾವ.
ಬಂತವ.
ಹಾಂ, ತಗೊಂಡ್ ನಮ್ಮ ಮನೆಗೆ, ನಮ್ಮ ಮನೆಗೆ ಒಯ್ಯಮ್ಮಿದನ ಫೋನ ಇವು ಕೊಡುದಿಲ್ಲ.
ನೋಡುವ.
ಓ ಯಾವ ನಮ್ದು ಫೋನ್ ಅದು.
ದಾರ್ಯಾಗ ಹೆಣ್ಣು ಅಡ್ಡಾರ ಫೋಟೋ ತಗೊಂಡ್ ಹೋತಿ ಬಾಡೇನ ಮಗನೇ. ಹಾಂ, ಮತ್ತೆ ಇಲ್ಲಿತ್ತಲ್ಲ ಈಗ ನನ್ನ ಮಗಳು ಇದು ಮಾಡ್ಯಾಳ, ತೋರ್ಸ್ಯಾಳ ನನಗೆ.
ಏ ಎಲ್ಲಿ ಫೋಟೋ ತೆಗ್ದೇನ? ನಾ ತೇಗದೆ ದಾರಿ ಆಟ ಬಂದ್ಲು.
ಇದನ್ನೇ ಮಾಡ್ತೆ ನಿಮ್ಮಪ್ಪ ನಿಮ್ಮ ಇದನ್ನೇ ಕಲ್ಸ್ಯಾರನ ರೋಡ್ ಮೇಲೆ ಅಡ್ಡಾಡ ಯಾರು ನನಗ ಹೊಳೆ ಮಾತಾಡ್ತೀಯ ಬಾಡೇನ ಮಗನೇ?
ನಿನಗಿದೆ ಕಳ್ಸ್ಯಾರ ಅಣ್ಣ, ನಿನಗಿದೆ. ನೀ ಹೊಡಿಬೇಡ ಹಾತ್ನ.
ಮತ್ತ ಈಗ ಹುಡುಗಿ ಹತ್ಕೋತ ಬತ್ತು
ಯಾ ಅಕ್ಕಿ ದಾರಿ ಆಟ ಬಂದ್ರ ಅಕ್ಕಿ.
ದಾರ್ಯಾಗ ಕಾಟ ಬರ್ತಾ ಹೊಡಿಬೇಕಿಲ್ಲ ಮೆಟ್ಟ ತಗೊಂಡ್ ನಾನು
ನಾ ಯಾಕೆ ಕಟ್ಬಿಡ್ತೀನಿ ನೋಡುವ, ಕೊಲ್
ಹ್ಞೂ ಹೊಡಿಬೇಕಲ್ಲ.
ಹತ್ಕೋತ ಬರ್ತೀಯಲ್ಲ.
ಹರಿತಾವ ಅಂದ್ ಬಿಟ್ಟೆವ.
ಯಾಕೆ ಹರಿತಾ? ಮತ್ತೆ ಇನ್ನೊಂದು ಜೋಡ್ ತರ್ತಿದ್ದೆ, ಹರಿದು ಹೊಡ್ತಾ ಹೊಡೆದು ಅವ್ನು ಕೊಳ್ಳ ಕಟ್ಟಿ ಕಳ್ಸೋದಿತ್ತು.
ಇನ್ನೊಂದ್ಸತಿ ಹೊಡಿತೇನವ.
ಹೊಡಿತಿಲ್ಲ, ಹೊಡೆದು ಬರ್ಬೇಕು, ಹತ್ಕೋತ ಬರಬಾರ್ದು. ನಡಿ ಮನೆಗೆ ಹೋಮ.
ಫೋನ್ ಕೊಡು ಫೋನ.
ಫೋನ್ ಕೊಡ್ದಲ್ಲ,
ಕೊಡ್ತೇವಲ್ಲ. ಆಯ್ತು ತೋ, ನಾ ಹೆಂಗೆ ತೋತೀನಿ ತೋ ಫೋನ್.
ನಡಿ. ಏ ಯವ್ವ, ಇಲ್ಲೇ ಕೂತಿ ಕೀರ್ತಿ ನೀನು ಈ ಮುದುಕನ್ ಜೋಡಿ ಹಿಂಗೆ ಟಿಕ್ಕಿ ಬಿಡ್ಕೊಂಡು ಕುಂದ್ರದು ಕೊಡಿ. ನಿನಗೇನು ಬಂತ ರೋಗ?
ಅಯ್ಯೋ ಆಯಿ, ಆಯಿ ಸುಮ್ಮನೆ ಮಾತಾಡ್ಕಂತ ಕುಂತೀವಿ.
ಹೆಂಗ ಮಾತಾಡ್ಕೊಂಡು ಕುಂದ್ರದು ಹರಿಯದ ಮಗಳು?
ಏ ಏ ಮುದುಕಿ ಏನು
ಬೇಬಿ ಕೈ ತೆಗಿ ಬೇಬಿ, ಕೈ ತೆಗಿ ಬೇಬಿ, ಕೈ ತೆಗಿ ಬೇಬಿ.
ಇಲ್ಲ, ಮುದುಕನ್ ಜೋಡಿ ಹಿಂಗ ಕುಂದ್ರದು ಹರಿಯದ ಮಗಳು ಕೊಡ್ತಗಳು ಮಗಳು ನೀನು. ಏನಂತಾರ ಮಂದಿ ಊರಾಗ?
ಹಂಗೇನಿಲ್ಲ ಆಯಿ, ಸುಮ್ಮನೆ ತಮಾಷೆ ಮಾಡ್ಕಂತ ಕುಂತಿದ್ವಿ.
ಹಾಂ, ತಮಾಷೆ ಮಾಡ್ಕೊಂಡು ಕೂತಿದ್ದೆ ಹಿಂಗ?
ಹ್ಞೂ ಹ್ಞೂ ಸರಿ ಆಯಿ.
ಅಯ್ಯೋ, ಹಂಗೆ ಕುಂದ್ರಬಾರ್ದವ್ವ, ಚಲೋ ಅಲ್ಲ. ಹಾಂ, ಈಗ ನಾ ಹೇಳ್ತೀನಂತ ಬೇಜಾರು ಮಾಡ್ಕೋಬೇಡ, ಹೌದಿಲ್ಲ?
ಹ್ಞೂ ಇಲ್ಲ ಆಯಿ. ಹ್ಞೂ
ಹಾಂ, ಹಿಂಗೆ ಕುಂದ್ರಬಾರ್ದು. ಹುಡುಗರು ಕೂಡ ಹುಡುಗರು ಕುಂದ್ರಬೇಕು. ಇದೇನು ಮುತ್ತನ ಕೂಡ ನೀ ಕೂತಿ ಸೋಬಸ್ತಾ ಇದ್ದಾನೆ ಏನಂತಾರ ಹಾದಿ? ಏ ನೋಡೋದು ಹೆಂಗೆ ಕೂತೈತಾರ ಇಲ್ಲ?
ಇಲ್ಲ ಆಯಿ. ಹ್ಞೂ ಹ್ಞೂ ಆಯಿ.
ಹಾಂ, ಸೆಣೆಕಾಗಬೇಕು ಏನಂದಿ?
ಹ್ಞೂ ಆಯಿ.
ಏ ಬಾ ಹೋಗುನ್ ಬಾ, ಬಾ ಹೋಗುನ್ ಬಾ.
ಹಾಂ,
ಇಲ್ರಿ ಅಕ್ಕವ್ರ, ನಾವು ಸುಮ್ಮ ಕೂತೀವಿ. ವೆಂಕಟೇಶ ಬರ್ತಾನ, ಫೋಟೋ ತೆಗೆಸ್ಕೋತಕ್ಕೆ ಹೇಳೀನಿ. ಅದು ಸಂಬಂಧ ಫೋಟೋ ತೆಗೆಸೋ ಸಂಬಂಧ ಕೂತೀವಿ.
ಹಿಂಗ ಅಣ್ಣ ನನಗೇನು ಗೊತ್ತಪ್ಪ, ಹರಿಯೋದಕ್ಕೆದಾಳ ಹ್ಞೂ ಹೇಳ್ಬೇಕಿಲ್ಲ.
ಹಾಂ ಹಾಂ, ಹೋರಿ ಹೋರಿ ನೀವು. ಹೇಳಿ, ನೀ ಏನು ಹೇಳಿ ಬುದ್ಧಿ ಆಟ ಆಕಿ ಗೊತ್ತಾದ ನಿಕ್ಕಿನ ಶಾಣಕ್ಕೆದಳಾಕಿ.
ಹಾಂ, ಈಕಿ ಶಾಣಕ್ಕಿದ್ದಲ್ಲ ಹಿಂಗೆ ಕೂತಾಳಾಕಿ.
ಹೌದು.
ಅಲ್ಲವ, ಈ ಮುದುಕಗ ಈ ವಯಸ್ಸಾಗ ಏನ್ ಫೋಟೋ ಬೇಕಂತ ಕೇಳ ವಯಸ್ಸ.
ಈ ವಯಸ್ಸು ನಿನಗೆ ಯಾಕೆ ಫೋಟೋ ಬೇಕು?
ಇಲ್ಲ, ಸುಮ್ಮ ಇರಲಿ ಅಂತ ತಕ್ಕೋತೀವಿ.
ಇಲ್ಲ, ನಿನ್ನ ವಯಸ್ಸರ ವಯಸ್ಸ ಇಂಥ ಹುಡುಗಿ ಕೂಡ ಫೋಟೋ ತಗೋತೀನಿ ಅಂತಿ
ವಯಸ್ಸಾದ್ರೆ ಏನಿದೆ, 64 ವಯಸ್ಸಾಗ್ಯಾವ ನನಗೆ, ಭಾಳ ವಯಸ್ಸಾಗ್ಯಾವನ.
ಹೆಂಗ ಅಂದ್ರೆ ಮತ್ತೆ ಸಿಕ್ಕಿನಾರ ಹುಡುಗರು ಕೂಡ ಹಿಂಗೆ ತಕೊಂಡ್ ಕಾಣ್ತಿ ಅಂದ್ರೆ.
ಹ್ಞೂ ಮತ್ತೆ ಇಲ್ಲ ಇಲ್ಲ, ಇವರೊಬ್ರು ಕೂಡ ನಾ ತಗೋತೀನಿ.
ಏ ನಡಿಯವ.
ಗೆಳತಿನ ಕರ್ಕೊಂಡ್ ಹೋಗ್.
64 ಯಾಕಂತಿ?
ಏ ಹೇಳ ನಡಿ.
ಬಾರ ನೀನು ನಡಿ.
ಬಾ ಬೇಬಿ, ಹೊಂಟ್ಯಾ ನೀನು?
ಏ ಮುದುಕ, ಇನ್ನೊಂದ್ಸತಿ ನನ್ ಗೆಳತಿ ಬೆನ್ ಹತ್ ನಿನಗ ಅವಾಗ ಮಾಡ್ತೀನಿ ನೀನು.
ಹೋಗುವ ಹೋಗು. ಅಯ್ಯಪ್ಪ, ಈ ಮುದುಕಿಗೆ ಇನ್ನೂ ನಾವು ಲವ್ ಮಾಡುವ ವಿಷಯ ಗುರ್ತಾಗಿಲ್ಲ. ಗುರ್ತಾಗಿತ್ತು ಅಪ್ಪ ಅಂತಂದ್ರೆ ಊರು ತುಂಬ ಡಂಗ್ರ ಹೊಡಿತಿದ್ರು. ಮತ್ತು ನಮ್ಮವ್ವ ಅಪ್ಪಗೂ ಹೇಳ್ತಿದ್ರು, ನಮ್ಮವ್ವ ಅಪ್ಪ ನನ್ನ ಮನೆ ಬಿಟ್ಟು ಹಾಕ್ತಾರೆ. ಈ ಮುದುಕಂತೂ ಭಾಳ ಹಂಡೈತಿ, ಊರಾಗಂತೂ ಪಬ್ಲಿಕ್ ಮಾಡ್ತಾಳೆ, ಸುಮ್ಮ ನಾವು ಹೋಗಿ ಬಿಡೋನು.